ಅಲ್ಲ, ಮಗು ಒಂದು ಸ್ವಲ್ಪ ಹಾಲು ಕೊಟ್ಟಿಲ್ಲ ನೀವು. ಹಾಂ, ಹಾಲು ಕೊಟ್ಟಿಲ್ಲ ನೀನೇನು ಹಿಂಸೆ ಇಲ್ಲ ಎಮ್ಮಾರಿನಮ್ಮ? ಅಲ್ಲ, ಮಗುಗೆ ಒಂಚೂರು ಹಾಲು ಕೊಟ್ಟಿಲ್ಲ ನೀನು. ಏನೋ ಮಗು ಹಾಲು ಕುಡಿಯಕ್ಕ? ಅದೇನು ಎಳೆ ಮಗು ಅಲ್ಲ. ಎಳೆ ಮಗು ಅಲ್ಲ ಅದು, ಅದಕ್ಕೆ ಹಾಲು ಕುಡ್ಸಕ್ಕ ಆಗೋದು 1.5 ವರ್ಷ. ಏನೋ ಒಂದು ಮುದ್ದೆ ಇಟ್ಟು ತಿನ್ನಕ್ಕಾಗಲ್ಲ? ಛೀ, ನೀನು ಒಂದಿನ ನೀನು ಮಕ್ಕಕ್ಕಷ್ಟು ಬೆಂಕಿಡ. ಏನೇ ಮಾತಾಡ್ತಾ ಇದೀಯಾ? ಏಯ್ ಎಲ್ಲಫರ್, ಏನು ಮಾತಾಡ್ತಾ ಇದೀಯಾ ನೀನು? ಏನೇ ಮಾತಾಡ್ತಾ ಇದೀಯಾ? ನಿನ್ನಂಥವ್ರನ್ನೆಲ್ಲ ಕರ್ಕೊಂಡು ಜೀವಾವಧಿ ಶಿಕ್ಷೆ ಕೊಡಿಸ್ಬಿಡ್ಬೇಕು. ಸಾಯೋವರೆಗೂ ಜೈಲಲ್ಲೇ ಕೊಳಿಬೇಕು. ನಿಮ್ಮಂಥವ್ರು ಹೊರಗಡೆ ಇದ್ರೆ ಅಷ್ಟೇ. ಇನ್ನ ಜೈಲಲ್ಲಿ ಕೊಳೆಯಂಥ ಪರಿಸ್ಥಿತಿ ನನ್ಗೇನು ಬಂದಿದೆ? ನನ್ಗೇನು ಬಂದಿದಮ್ಮ? ನೀನೇ ನಂಗೆ ಮಾತಾಡ್ತಾ ಇದೀಯಾ? ಮಕ್ಕಳಿಗೆ ಹಿಂಸೆ ಕೊಟ್ಟರೆ ನಿಂಗೆ ಎಂಥ ಶಿಕ್ಷೆ ಬೀಳುತ್ತೆ ಗೊತ್ತಾ? ಮಾತಾಡ್ತೀಯ? ಮಾತಾಡಿದ್ಯ ಅಂದ್ರೆ ಹೊಡೆದು ಬಿಡ್ತೀನಿ ಕತ್ತೆನ್ ತಗೊಂಬಂದ. ಏಯ್, ಕೊಡ ಇಲ್ಲಿ ಮಗುನ, ಕೊಡ ಇಲ್ಲಿ ಮಗುನ. ನಾವೇ ಕೊಡೋಣ ನಿಮ್ಮ ಕೈಲಿ ಮಗುನ? ಅದು ನಮ್ಮ ಮಗು, ನನ್ನ ಗಂಡವನಲ್ಲ, ಇನ್ನೊಬ್ಬ ಎಂಟ್ರ ಮಗು ಅದು. ನಾವು ಕೊಡಲ್ಲ ಮಗುನ. ಲೈ, ಮುಚ್ಕೊಂಡು ನಿಂತ್ಕೊಳ್ಳೆ ಬಾಯ್ನ. ಮಾತಾಡಿದ್ದೆ ಅಂದ್ರೆ ಕಪಾಳ ಕೊಡ್ತೀನಿ ಕತ್ತೆ ಅಂತ ತಗೊಂಬಂದು. ಬಾಯ್ ಐತೆ ಅಂತ ನನ್ನ ಹತ್ರ ಮಾತಾಡಿದ್ದೆ ಅಂದ್ರೆ ಏನು ಮಾಡ್ತೀನೋ ಗೊತ್ತಿಲ್ಲ. ಒಂದು ವಾರ ಎದ್ದೇಳ್ಬಾರ್ದು, ಹಂಗೆ ಮಾಡ್ಬಿಡ್ತೀನಿ. ಓಹೋ, ಏನು ನೀನು ಪೊಲೀಸ್ ಆಗೋದು ಮಟ್ಟಿಗೆ ನಿನ್ನ ಹತ್ರ ನಾನು ಅನ್ಸ್ಕೊಬೇಕಾ? ನಾನೇನು ತಪ್ಪು ಮಾಡಿದ್ದೀನಾ? ಏಯ್, ಮುಚ್ಚೆ ಬಾಯ್ನ, ಮುಚ್ಚೆ. ಇನ್ನೊಂದು ಮಾತಾಡಿದ್ಯ ಅಂತಂದ್ರೆ ಚೆನ್ನಾಗಿರಲ್ಲ. ಎಲ್ಲೋ ಎಲ್ಲೋ ಅವ್ರಿಗೆ ಈ ಮಗುವರಮ್ಮ ಎಲ್ಲೋ? ಮಾತಾಡೋ. ಅವಳು ನೋಡಿದ್ರೆ ನಾಯಿ ಥರ ಕಿಚ್ಚುತ್ತಾಳೆ, ನೀನು ನೋಡಿದ್ರೆ ಒಳ್ಳೆ ಗೂಬೆ ಥರ ನಿಂತಿದ್ಯಾ. ಮಾತಾಡೋ.
ಮೇಡಮ್, ನಾನು ಹೇಳಿದ್ನಲ್ಲ, ಅವ್ರ ಅಮ್ಮನೂ ಅವ್ರ ಅಪ್ಪನೂ ಕರ್ಕೊಂಡೋದ್ರು ಮೇಡಮ್. ಅವಳನ್ನ ಇನ್ನೊಂದು ಮದುವೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವ್ರ ಅಮ್ಮನೂ ಅವ್ರ ಅಪ್ಪನ ಕರ್ಕೊಂಡೋದ್ರು. ಈ ಮಗುನ ಅವಳು ಎತ್ಕೊಂಡೋಗಿಲ್ಲ ಮೇಡಮ್. ಅವ್ರ ಮನೆಯವರು ಒಪ್ಪಿಲ್ಲ, ಅದಕ್ಕೆ ನಾನೇ ಎತ್ಕೊಂಬಂದೆ ಈ ಮಗುನ.
ಎಷ್ಟು ದಿನ ಆಯಿತು? ಹಾಂ, ಎಷ್ಟು ದಿನ ಆಯಿತು?
ಏನು ಮೇಡಮ್?
ಈ ಮಗು ತಾಯಿನ ಅವ್ರ ಪೇರೆಂಟ್ಸ್ ಕರ್ಕೊಂಡೋಗಿ ಎಷ್ಟು ದಿನ ಆಯಿತು?
ಆಯಿತು ಮೇಡಮ್, ಒಂದು 3-4 ದಿವಸ.
3-4 ದಿವಸದಿಂದ ಈ ಮಗು ಎಲ್ಲಿತ್ತು?
ಇದು ನಮ್ಮ ತಾತನವ್ರ ಊರಲ್ಲಿ ಬಿಟ್ಟಿದ್ದೆ ಮೇಡಮ್, ಸಿದ್ದಾಪುರದಲ್ಲಿ ಬಿಟ್ಟಿದ್ದೆ ನಾನು.
ಓಹೋ, ಅದಕ್ಕೆ ನಮ್ಮ ಅಕ್ಕನು ಈ ಮಗು ಹುಡ್ಕೊಂಡು ಇಲ್ಲಿಗೆ ಬಂದಿರೋದು. ಆ ಎಲ್ಲುಚ್ಚ, ನನಗೆ ಹೇಳ್ದಲ್ಲೋ ಎಲ್ಲ ಮರ್ತ್ ಕೆಳಗೆ ಬಿಟ್ಬಿಟ್ಟು ಹೋಗಿದ್ರು ಯಾರು ಅಂತ. ಹಾಂ, ಅವ್ರ ಮನೆಗೆ ಬಿಟ್ಟಿದ್ದ? ಅದಕ್ಕೆ ಅವಳ ಈ ಮಗುವಿಂದ ಬಿದ್ದಿರೋದು. ಇದು ಕತೆ ನೋಡು. ಆ ಹುಡುಗಿ ಊರಿಗೆ ಹೋದ್ಲಲ್ಲ, ಆ ಊರಿನ ಅಡ್ರೆಸ್ ಕರೆಕ್ಟಾಗಿ ಕೊಡು. ನಾನು ಯಾವುದೇ ತೊಂದರೆ ಮಾಡಲ್ಲ. ಯಾಕಂತಂದ್ರೆ ಕೆರೆ ದಡದಲ್ಲಿ ಯಾವುದೋ ಒಂದು ಹೆಣ್ಣಿನ ಶವ ಬಿದ್ದೈತೆ, ಅದು ಯಾರ್ದು ಅಂತ ಕನ್ಫರ್ಮ್ ಆಗಬೇಕು. ಅದಕ್ಕೆ ನೀನು ನನ್ನ ಜೊತೆ ಬರಬೇಕು. ಅವಳು ನಿನ್ನ ಹೆಂಡ್ತಿನೋ ಅಲ್ಲ, ಇಲ್ಲ ಬೇರೆಯವಳು ಅಂತ ಹೇಳ್ಬೇಕು.
ಇಲ್ಲ ಮೇಡಮ್, ಅವಳು ನನ್ನ ಹೆಂಡತಿ ಆಗೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂತಂದರೆ ಅವ್ರ ಅಪ್ಪನ ಅವ್ರ ಅಮ್ಮನ ಕರ್ಕೊಂಡು ಹೊರಟೋದ್ರು ಅವಳನ್ನ. ಅವಳು ಇಲ್ಲಿಲ್ಲ.
ಅದೆಲ್ಲ ಕತೆ ಬೇಕಾಗಿಲ್ಲ. ನೀನು ಬಂದು ಆ ಹುಡುಗಿ ಮುಖ ನೋಡು. ಆ ಹುಡುಗಿ ಮುಖ ನೋಡಿದ್ರೆ ನಿಂಗೆ ಗೊತ್ತಾಗುತ್ತೆ ಅವಳು ಅಥವಾ ಬೇರೆಯವಳು ಅಂತ.
ಸರಿ ಮೇಡಮ್, ಬಂದು ಹೇಳ್ತೀನಿ. ಅವ್ರ ಅಪ್ಪನು ಅವ್ರ ಅಮ್ಮನು ಇಬ್ಬರು ಬಂದು ಅವಳನ್ನ ಕರ್ಕೊಂಡೋದ್ರು.
ಮಾವ ಮೇಡಮ್ಮ, ಪೊಲೀಸ್ ಮೇಡಮ್ಮ, ನೀನು ಸುಮ್ಮ ಸುಮ್ಮನೆ ಇಲ್ದಿದ್ದೆಲ್ಲ ಅಪವಾದ ನನ್ನ ಗಂಡ ಮೇಲೆ ಹಾಕ್ಬೇಡ. ದಿನಕ್ಕೆ ನೂರಾರು ಜನ ಸಾಯ್ತಾ ಇರ್ತಾರೆ, ನೂರಾರು ಜನ ಹುಡ್ತಾ ಇರ್ತಾರೆ. ಅದಕ್ಕೆಲ್ಲ ನಾವೇ ಹೊಣೆ ಅಂತ ನೀನು ಬಂದು ಹೇಳ್ತಾ ಇದೀಯಾ? ಹಾಂ, ಯಾರೋ ಯಾರು ಸಾಯ್ಸಕ್ಕೆ ಬಿಸಾಕಿದ್ರು ಯಾರು ಗೊತ್ತು?
ಏಯ್, ಸುಮ್ಮನೆ ನಿಂತ್ಕೊಳ್ಳ ನೀನಲ್ಲೇ, ನಿಂತ್ಕೊ ನೀನಲ್ಲೇ. ನಾನು ಇವ್ರ ಹತ್ರ ಮಾತಾಡ್ತಾ ಇದ್ದೀನಲ್ಲ. ರೀ ಬನ್ರಿ, ನಡೀರಿ ನನ್ನ ಜೊತೆ, ಕಾರತ್ ನಡೀರಿ. ಯಾರು ಅಂತ ಗುರ್ತಿಡೀರಿ ನೀವು.
ಹ್ಞೂ ಸರಿ ಮೇಡಮ್, ಆಯಿತು.
ಆ ಮಗು ನೋಡಿದೆ ಹೊಟ್ಟೆ ಉರಿತೈತಲ್ಲ. ಬನ್ರಿ, ಕಾರಲ್ಲಿ ಹೋಗ್ತಾ ಅದು ಯಾವ್ದನ ಹೋಟ್ಲ್ ಇಟ್ರೆ ಅಲ್ಲಿ ಹಾಲು ಕೊಡ್ಸೋಣ. ಕರ್ಕೊಂಡ್ರಿ ಮಗುನ. ಮಗುನಿಲ್ಲ ಬಿಟ್ಬಿಟ್ಟು ಹೋಗು, ಮಗುನ ಕರ್ಕೊಂಡು ಹೋಗ್ಬೇಡ ನೀನು. ಏಯ್, ಬಾಯ್ ಮುಚ್ಕೊಂಡಿರು. ನೀವು ಮಗುನ ಕರ್ಕೊಂಡು ನಡೀರಿ, ಕರ್ಕೊಂಡು ನಡೀರಿ ಮಗುನ. ಬೇಗ ಬರಬೇಕು. ಯಾವ ಇವಳು ಹಿಂಗೆ ತಳ್ಕಾಯಿ ತಿಂತಾಳೆ? ಅದು ಯಾವ್ದು ಕೆರೆಗೆ ಸಿಕ್ಕಿರೋದು? ಅದು ಯಾವಳೋಗಿ ನೆಗೆದು ಬಿದ್ದು ಸತ್ಲ? ಯಾರು ಕೇಳೋದು? ಅದಕ್ಕೆ ನನ್ನ ಗಂಡನ ಕರ್ಕೊಂಡು ನೋಡಿಗಳು. ಒಳ್ಳೆ ತಲೆನೋವು, ಇಲ್ದಿದ್ದ ತಲೆನೋವು. ಇವನು ಅನ್ಭೋಗ್ಸ್ಬೇಕಾಗಿರೋದೆ, ಅನ್ಭೋಗ್ಸ್ಲಿ. ನೋಡ್ರಿ, ಇದೇ ಬಾಡಿ.
ಇಲ್ಲ ಮೇಡಮ್, ಇವ್ರು ಯಾರೋ ನಮ್ಗೆ ತಿಳಿದ್ ಮೇಡಮ್, ಇವ್ರು ಯಾರೋ ತಿಳಿದ್ ನಮ್ಗೆ. ಹ್ಞೂ ಅಲ್ಲ, ಅವ್ರ ಅಪ್ಪನ ಅವ್ರ ಅಮ್ಮನ ಕರ್ಕೊಂಡೋದ್ರು ಮೇಡಮ್. ಅವ್ರಿಗೆ ಇಷ್ಟೊತ್ತಿಗೆಲ್ಲ ಮದುವೆ ಆಗೋಗಿರ್ತದೆ.
ನಾನು ಯಾವ ಊರು ಅಂತ ಹೇಳ್ತಾ ಇದ್ದೀನಲ್ಲ, ಯಾವ ಊರು ಎಲ್ಲರೂ ಅಡ್ರೆಸ್ ಕೊಡ್ರಿ. ಅಡ್ರೆಸ್ ಕೊಡೋಕೆ ಯಾಕೆ ಕ್ರಿಕೆಟ್ ಆಡ್ತಾ ಇದ್ದೀರಾ ನೀವು? ಹಾಂ.
ಸರಿ ಮೇಡಮ್, ಕೊಡ್ತೀನಿ. ಮನೆಗೈತೆ, ಹೇಳ್ತೀನಿ ಮೇಡಮ್. ಬರ್ಕೊಂಡಿದ್ದೀನಿ ನಾನು ಅಷ್ಟೇ. ಅವ್ರಿಗೆ ನಂಗೆ ಯಾರೂ ಇಲ್ಲ ಅಂತ ಹೇಳಿದ್ಲು. ಇವ್ರ ಅಪ್ಪನ ಅವ್ರ ಅಮ್ಮನ ಬಂದಾಗ ಕರ್ಕೊಂಡೋಗೋ ಅರ್ಜೆಂಟಾಗಿದ್ರು, ಮದುವೆ ಸೆಟ್ ಆಗದೆ ಅಂತ ಅಂದ್ಬಿಟ್ಟು. ಈ ಹುಡುಗಿ ಇಲ್ಲಿ ಗಾರ್ಮೆಂಟ್ಸ್ ಫ್ಯಾಕ್ಟ್ರಿಗೆ ಗೊತ್ತಾಯ್ತಿದ್ದಲ್ಲ, ದುಡಿತಾಳೆ ಅಂತ ಅನ್ಕೊಂಡು ಅವ್ರು ಸುಮ್ಮನೆ ಹೋಗಿದ್ರು. ಒಂದು ಚೀಟಿನಾಗ ಬರ್ಕೊಂಡಿದ್ನಿ ಮೇಡಮ್, ಅದು ಮನೆಗೈತೆ. ನಾನು ಎತ್ಕೊಂಬರ್ತೀನಿ, ಹೋಗಿ ಎತ್ಕೊಂಬರ್ತೀನಿ ಮೇಡಮ್. ಸ್ಟೇಷನ್ ಹತ್ರಕ್ಕೆ ಬರ್ತೀನಿ ನಾನು. ಈ ಹುಡುಗಿಗೆ ನಮ್ಮ ಕೈ ಯಾವುದೇ ಸಂಬಂಧ ಇಲ್ಲ ಮೇಡಮ್.
ಹಾಗಾದ್ರೆ ಯಾರೋ ಗೊತ್ತಿಲ್ಲ ನಿಮಗೆ?
ಇಲ್ಲ ಮೇಡಮ್, ನಂಗೆ ತಿಳಿದ್ವಾ.
ನಿಜ ಹೇಳ್ತಾ ಇದ್ದೀರಾ ತಾನೇ?
ಹ್ಞೂ ಮೇಡಮ್, ನಿಜ ಹೇಳ್ತಾ ಇದ್ದೀನಿ ನಾನು.
ಇದೇನ್ರಿ ಮಗು ಅಮ್ಮ ಅಮ್ಮ ಅಂತ ಐತಿ, ಅಮ್ಮನ್ ನೋಡಿ.
ಹಾಂ, ಅವಳು ಯಾರು ನೋಡಿದ್ರು ಹಂಗೆ ಅಂತಾಳೆ ಮೇಡಮ್. ಮೇಡಮ್, ನಾನು ಮನೆಗೆ ಹೋಗ್ತೀನಿ ಮೇಡಮ್.
ಏ ಬೇಡ ಬೇಡ ಬೇಡ, ಒಂದು ನಿಮಿಷ ಇರ್ರಿ, ಒಂದು ನಿಮಿಷ ಇರ್ರಿ. ತಗೊಂಬನ್ರಿ ಮಗುನ ಮುಂದಕ್ಕೆ, ಕರ್ಕೊಂಬನ್ರಿ ಇಲ್ಲಿ ಮಗುನ.
ಮೇಡಮ್, ಅವಳು ಯಾರು ನೋಡಿದ್ರು ಅಮ್ಮ ಅಮ್ಮ ಅಂತಾನೆ ಇರ್ತಾಳೆ ಮೇಡಮ್. ಅವಳು ಹಂಗೆ ಅವಳು.
ಕರ್ಕೊಂಬನ್ರಿ ಇಲ್ಲಿ. ನಿಮ್ಮಮ್ಮನ ಅವರು? ಎಬ್ಬರ್ಸು ನಿಮ್ಮಮ್ಮನ.
ಏನ್ರಿ ಇದು? ಯಾಕ್ರಿ ಸುಳ್ಳು ಹೇಳ್ತಾ ಇದ್ದೀರಾ? ಅಯ್ಯೋ ಭಗವಂತ, ಆ ಮಗುಗೆ ಅವ್ರ ತಾಯಿ ಸತ್ತೋಗಿರೋ ವಿಷಯ ಗೊತ್ತಿಲ್ಲದೆ ಎಷ್ಟೊಂದು ಖುಷಿಯಾಗಿ ಅವ್ರ ಅಮ್ಮನ ಮೇಲೆ ಮಲ್ಕೊಂಡು ಹಾಡು ಹೇಳೋದು, ಹಾಲು ಕೊಡು ಅಂತ ಹೇಳೋದು, ಅದನ್ನೆಲ್ಲ ನೋಡಿದ್ರೆ ನಿಮಗೆ ಕರುಳು ಹಿಂಡ್ತಾ ಇಲ್ವೇನ್ರಿ? ನನಗೂ ಒಂದು ಮಗು ಇದೆ ರೀ. ಹಾಂ, ಆ ತಾಯಿ ಪ್ರಾಣ ಇಲ್ಲ, ಆ ಹಸು ಕಂದನ್ ಗೊತ್ತಿಲ್ಲ ನಮ್ಮ ಅಮ್ಮನ ಬದುಕಿಲ್ಲ ಅಂತ. ಆದರೂ ಅವ್ರ ಅಮ್ಮನ ಮೇಲೆ ಮಲ್ಕೊಂಡು ಎಷ್ಟು ಆಟ ಆಡ್ತಾ ಇದ್ದಾರೆ. ಅಯ್ಯೋ ದೇವ್ರೆ, ನನಗೂ ಒಂದು ಮಗು ಇದೆ, ಅವ್ರ ಅಮ್ಮನ ಪ್ರಾಣ ಇಲ್ಲ ಅಂತ ಗೊತ್ತಿಲ್ಲ ನೋಡ, ಮಗು ಮಲ್ಕೊಂಡು ಎಷ್ಟು ಆಟ ಆಡ್ತಾ ಇದೆ. ಅಯ್ಯೋ, ನಾನು ತಾಯಿ ತಂದೆಗಿತ್ತು ನೋಡ್ತೆ ನಂಗೆ ಹೊಟ್ಟೆ ಚುರುಕಂತೈತ್ರಿ. ನೀವೆಲ್ಲ ಎಷ್ಟು ಕಟುಕರಿದ್ದೀರ ನೀವು, ನೀವೆಲ್ಲ ಮನುಷ್ಯರ ನೀವು? ಏನು ಮಾಡಿದ್ರಿ ಆ ಹುಡುಗಿಗೆ? ಯಾಕೆ ಸಾಯಿಸಿದ್ ನೀವು? ಎಂಥ ಪಾಪಿ ಇರ್ಬೇಕು ನೀನು? ನೋಡ್ರಿ, ನಾನು ಒಳ್ಳೆ ಮಾತ ಕೇಳ್ತಾ ಇದ್ದೀನಿ. ಆ ಹುಡುಗಿಗೆ ಏನು ಮಾಡಿದ್ರಿ ಅಂತ ಹೇಳಿದ್ರೆ ಸರಿ, ಇಲ್ಲ ಅಂತಂದ್ರೆ ನಾನು ಸ್ಟೇಷನ್ಗೆ ಹಾಕಿ ನಿಮ್ಮ ಪ್ರಾಣ ತೆಗಿಯೋಕ್ಕೂ ಸಿದ್ಧ. ನನ್ನ ಕೆಲಸ ಹೋದ್ರೂ ಪರವಾಗಿಲ್ಲ, ನಾನು ನಿಮ್ಮನ್ನಂತೂ ಕೊಲ್ದೆ ಬಿಡಲ್ಲ. ಮಾನವಾಗಿ ಹೇಳಿ ಏನು ಮಾಡಿದ್ರೆ ಆ ಹುಡುಗಿಗೆ ಅಂತ. ಅಲ್ಲ, ಯಾರೋ ಗೊತ್ತಾ ಇಲ್ಲ ಅಂತ ಓದ್ತಾ ಇದ್ರಲ್ಲ, ಹಾಂ, ಆ ಮಗು ಗುರ್ತಿಡಿತಲ್ಲ, ಮಗು ಗುರ್ತಿಡಿದ ಇದ್ದಿದ್ರೆ ಸುಮ್ಮನೆ ಕಳ್ಸ್ಕೊಂಬಿಡ್ತಾ ಇದ್ರಲ್ಲ, ಯಾಕೆ ಬೇಕು ನನಗೆ ಅಂತ. ಎಂತೆಂಥ ಜನ ಇದ್ದೀರಿ ಈ ಪ್ರಪಂಚದಾಗೆ, ನಿಮ್ಮಂಥವ್ರನ್ನೆಲ್ಲ ಎನ್ಕೌಂಟರ್ ಮಾಡಿ ಬಿಸಾಕ್ಬೇಕು ಪಾಪಿಗೆ ತಗೊಂಬಂದು. ನೋಡು, ಇನ್ನೂ ನನಗೆ ತಾಳ್ಮೆ ಇಲ್ಲ. ನೀನು ಬಾಯಿ ಮುಚ್ಕೊಂಡು ಈ ಹುಡುಗಿಗೆ ಏನು ಮಾಡಿದೆ ಅಂತ ಹೇಳ್ದೆ ಸರಿ, ಇಲ್ಲ ಅಂತಂದ್ರೆ ನಾನು ಏನು ಮಾಡ್ತೀನೋ ನೋಡ್ತಾ ಇರೋ. ನಿಂಗೆ ಏನೋ ಮಾಡಿದೆ ಹುಡುಗಿಗೆ, ಏನು ಮಾಡಿದೆ? ನೋಡಿದ ತಕ್ಷಣ ಯಾರೋ ನನಗೆ ಪರಿಚಯನೇ ಇಲ್ಲ, ಗೊತ್ತಿಲ್ಲ ಅಂತ ಹೇಳ್ತಾ ಇದೆಯಲ್ಲ, ನನ್ನ ಹತ್ರ ನಾಟಕ ಆಡ್ತಾ ಇದೆಯಾ? ಅವ್ರ ಅಮ್ಮ ಕರ್ಕೊಂಡೋದ್ರು, ಅವ್ರ ಅಪ್ಪ ಕರ್ಕೊಂಡೋದ್ರು ಅಂತ. ಇವಾಗ ಇಲ್ಲಿರೋದು ಯಾರು? ಇಲ್ಲಿರೋದು ಯಾರು?
ಬೊಗಳೋ ನನ್ನ ಮಗನೇ, ಲೇ ಶೂಟ್ ಮಾಡ್ಬಿಡ್ತೀನಿ ನೋಡ್ಕೋ. ಬೊಗಳು, ಏನಾಯ್ತು ಅಂತ? ಹಾ, ಬೊಗಳು ರಾಸ್ಕಲ್, ಏನೋ ಮಾಡ್ದೆ ಹುಡುಗಿಗೆ? ಏನ್ ಮಾಡ್ದೆ?